ಗುಂಡ್ಲುಪೇಟೆ ಪಟ್ಟಣದಲ್ಲಿ ನಾಗರಿಕ ಸಮಾಜದ ವತಿಯಿಂದ ಡಾಕ್ಟರ್ ಅಸ್ಕರ್ ಅಲಿ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಸಾವಿರಾರು ಬಾರಿ ಅಂಬೇಡ್ಕರ್ ಹೆಸರು ಹೇಳುವ ಮೂಲಕ ವಿನೂತನ ಪ್ರತಿಭಟನೆ ಮಾಡಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಿಂದ ಜಾಥಾ ಹೊರಟು ಪ್ರತಿಭಟನಾಕಾರರು ರಾಷ್ಟ್ರೀಯ ಹೆದ್ದಾರಿಗಳ ಮೂಲಕ ಸಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ಅವರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಆ ತಾಲೂಕು ಕಚೇರಿ ಮುಂದೆ ಜಮಾಯಿಸಿದರು. ಮುಖಂಡ ಅಬ್ದುಲ್ ಮಾಲಿಕ್ ಅವರು ಹಾಗೂ ಮಾಡಹಳ್ಳಿ ಸುಭಾಷ್ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡುವ ಮೂಲಕ ಸರ್ವ ಜನರಿಗೂ ಕೂಡ ಸಮಾನತೆ ನೀಡಿದ್ದಾರೆ. ಅವರ ಹೆಸರು ಹೇಳುವುದೇ ಪುಣ್ಯದ ಕೆಲಸವಾಗಿದೆ. ಅಂಬೇಡ್ಕರ್ ಅವರ ಕುರಿತು ಅಮಿತ್ ಶಾ ಮಾತನಾಡಿರುವುದು ಖಂಡನೀಯ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅಮಿತ್ ಶಾ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಅಧ್ಯಕ್ಷರಾದ ತೌಸೀಫ್, ಅಕ್ರಮ್ ಪಾಷಾ, ಇಮ್ರಾನ್, ಸಮಾಜ ಸೇವಕರಾದ R D Ullas, B J Shivakumar, Muthanna, Arun Gowda, Ramegowda, Sadiq Pasha, Abdul Rasheed, S Mubarak, mimicry Raju ಸೇರಿದಂತೆ ನೂರಾರು ಅಂಬೇಡ್ಕರ್ ಅಭಿಮಾನಿಗಳು ಹಾಜರಿದ್ದರು.
ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ರಾಜೀನಾಮೆ ನೀಡಲಿ ಎಂದು, ಸಂವಿಧಾನ ವಿರೋಧಿ ಈ ಸರ್ಕಾರ ತೊಲಗಲಿ ಎಂದು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಸಾವಿರ ಬಾರಿ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೇಳುವ ಮೂಲಕ ಈ ಒಂದು ಪ್ರತಿಭಟನೆಯ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಉದ್ದೇಶ ನಾಗರಿಕ ಸಮಾಜದ ವತಿಯಿಂದ ಮಾಡ್ತಾ ಇದ್ದೇವೆ. ಏನ್ ಪದೇ ಪದೇ ಸಂವಿಧಾನ ವಿರೋಧಿ ಈ ಸರ್ಕಾರ ಏನಾದರೂ ಹೇಳಿಕೆಯನ್ನ ಹೇಳ್ತಾ ಜನಗಳಿಗೆ ಕೇಳಿಸ್ತಾ ಇದೆ. ಈ ರೀತಿ ಆಗ್ಬಾರ್ದು, ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಎಲ್ಲಿಗೆ ತನಕ ನಾವು ಕೇಳೋದಿಲ್ವೋ, ಯಾರು ಪ್ರಶ್ನೆ ಮಾಡಲ್ವೋ ಅವರು, ನಾವು ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ನಾವು ಸತ್ತ ಹೆಣಕ್ಕೆ ಸಮಾಗ್ತೇವೆ. ಏನೇ ವಿಚಾರ ಇದ್ರೂ ನಾವು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಸಮಸ್ಯೆ ಹೀಗೆ ಮುಂದುವರಿಸ್ಕೊಂಡು ಹೋಗುತ್ತೆ. ಹಾಗಾಗಿ ಈ ಒಂದು ಹೋರಾಟದಲ್ಲಿ ನನ್ನ ಎರಡು ಮಾತನಾಡೋ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ಭೀಮ್, ಜೈ ಭೀಮ್.
ಕಳೆದ ತಿಂಗಳು ಹನ್ನೆರಡನೇ ತಾರೀಕು ಸಂಸತ್ ಅಧಿವೇಶನದಲ್ಲಿ ಸಂವಿಧಾನ ವಿಚಾರವನ್ನ ಚರ್ಚೆ ಮಾಡುವಾಗ ಈ ದೇಶದ ಗೃಹ ಮಂತ್ರಿಗಳು ಆದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕುರಿತು ಅಪಸ್ವರವಾಗಿ ಮಾತಾಡಿದಂತಹ ವಿಚಾರದಲ್ಲಿ ಈ ದೇಶ ಒಂದು ಎರಡು ಸಿದ್ಧಾಂತದ ಅಡಿಯಲ್ಲಿ ದೇಶ ಬದುಕ್ತಾ ಇದೆ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀಪರ ಜೀವಪರ ಸಿದ್ಧಾಂತ, ಮತ್ತೊಂದು ಜನಸಾಮಾನ್ಯರನ್ನ ಒಡೆದು ಆಳುವಂತಹ ಕೋಮುವಾದಿ ಸಿದ್ಧಾಂತ. ಈ ಕೋಮುವಾದಿಗಳು ನಿರಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬದುಕಿದ್ದಾಗಲೂ ಸಹ ಅನೇಕ ರೀತಿಯ ತೊಂದರೆಗಳನ್ನ ಕೊಟ್ಟು ಬಂದಿದ್ದಾರೆ. ಅದೇ ರೀತಿ ಅವರು ಈ ದೇಶಕ್ಕೆ ಸಂವಿಧಾನದ ಮುಖಾಂತರ ನಮ್ಮ ಎಲ್ಲರ ಹೃದಯದಲ್ಲೂ ಸಹ ಜೀವಂತವಾಗಿದ್ದಾರೆ. ಅವರ ವಿಚಾರಗಳು ಈ ಸಮಾಜಕ್ಕೆ ಪೂರಕವಾಗಿದೆ, ಮತ್ತೆ ಅವರ ವಿಚಾರಗಳು ಈ ಸಮಾಜವನ್ನ ಮುನ್ನಡೆಸಲಿಕ್ಕೆ ಸಾಧ್ಯವಾಗಿದೆ. ಮತ್ತೆ ಇವತ್ತು ಜಗತ್ತಿನಲ್ಲಿ ನಾವು ಭಾರತ ತಲೆ ಎತ್ತಿ ನಿಲ್ಲಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ ಸಂವಿಧಾನ. ಇಷ್ಟೆಲ್ಲ ಹಕ್ಕು ಅಧಿಕಾರಗಳನ್ನು ನೀಡಿರ್ತಕ್ಕಂತಹ ಈ ಸಂವಿಧಾನದ ವಿರುದ್ಧ ಅನೇಕ ವ್ಯಕ್ತಿಗಳು ನಿರಂತರವಾಗಿ ದಾಳಿಯನ್ನ ಮಾಡ್ತಿದ್ದಾರೆ. ಅವರ ಉದ್ದೇಶ ಇಷ್ಟೇ, ಈ ದೇಶದ ಮೂಲ ನಿವಾಸಿಗಳಿಗೆ ಯಾವುದೇ ಹಕ್ಕು ಅಧಿಕಾರಗಳನ್ನ ನಿರಾಕರಣೆ ಮಾಡಬೇಕು ಅಂತಕ್ಕಂಥದ್ದು. ಆದ್ರೆ ಈ ನಾಗರಿಕ ಸಮಾಜ ಕೈಕಟ್ಟಿ ಕೂತಿಲ್ಲ, ಅಥವಾ ನಾಗರಿಕ ಸಮಾಜ ಅಧೈರ್ಯದಿಂದ ಮನೆ ಕೂತಿಲ್ಲ, ಅಥವಾ ಈ ನಾಗರಿಕ ಸಮಾಜ ಮಲಗಿಲ್ಲ ಅಂತಕ್ಕಂಥ ಸಂದೇಶವನ್ನ ಇವತ್ತು ಈ ನಾಗರಿಕ ಸಮಾಜದ ವತಿಯಿಂದ ಸಾವಿರ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮವನ್ನ ಜಪಿಸುವ ಮೂಲಕ ನಾವು ಅವ್ರಿಗೊಂದು ಸಂದೇಶವನ್ನ ಕೊಟ್ಟಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನು ಸಾವಿರ ವರ್ಷಗಳಾಗಿರ್ಲಿ, ಈ ಭೂಮಿ ಅಳಿದು ಹೋಗಲಿ, ಅವರು ಮಾಡಿರ್ತಕ್ಕಂಥದ್ದು ಈ ಜನ ಜನಪ್ರಿಯ ಜನಪ್ರಿಯವಾದಂತಹ ಜನಪರವಾದಂತಹ ಜೀವಪರವಾದಂತಹ ವಿಚಾರಗಳು. ಸಂವಿಧಾನ ನಮ್ಮೆಲ್ಲರನ್ನೂ ರಕ್ಷಣೆ ಮಾಡ್ತಾ ಇದೆ, ಸಂವಿಧಾನ ನಮ್ಮೆಲ್ಲರನ್ನೂ ಕಾಪಾಡ್ತಾ ಇದೆ ಅಂತಕ್ಕಂಥ ಸಂದೇಶವನ್ನ ನಾವು ಅವ್ರ ಮಕ್ಕಳಾದ ನಾವು ಸಂವಿಧಾನದ ಅಡಿಯಲ್ಲಿ ಸಂಕಲ್ಪ ಮಾಡಿ ಹೇಳ್ತೀವಿ.
ಅಂಬೇಡ್ಕರ್ ಚ್ಯುತಿ ಬಂದ್ರೆ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅಂತಕ್ಕಂಥ ಮಾತನ್ನ ಈ ರೀತಿಯ ಪ್ರತಿಭಟನೆ ಮುಖಾಂತರ ನಾವು ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇಂತಹ ಅಮಿತ್ ಶಾ ನೂರು ಜನ ಬರ್ಬೋದು, ನೂರು ಜನ ಹೋಗ್ತಾರೆ. ಇಂತಹ ಎಷ್ಟೋ ಜನ ಅವರ ಕೊಟ್ಟಂತಹ ಅವು ಅನುಕೂಲದಲ್ಲಿ ಏನೇನೋ ಮಂತ್ರಿಗಳಾಗಿರ್ಬೋದು ಅಥವಾ ಏನೇನೋ ಸ್ಥಾನಮಾನಗಳಿಗೆ ಹೋಗಿರ್ಬೋದು. ಆದ್ರೆ ಇಂತಹ ಅಮಿತ್ ಶಾಗಳನ್ನ ನಾವು ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾವು ಈ ಸಂದರ್ಭದಲ್ಲಿ ಮಾತಾಡಲು ಅವಕಾಶ ಕೊಡುವಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.